Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್.
ನಮಸ್ಕಾರ. ಇಂದು ಯೋಗ ಮತ್ತು ಕ್ಯಾನ್ಸರ್ ಬಗ್ಗೆ ತಿಳಿದುಕೊಳ್ಳೋಣ. ಜಗತ್ತು ಹಲವು ಆಯಾಮಗಳಲ್ಲಿ ಮುನ್ನಡೆಯುತ್ತಿದ್ದಂತೆ ಹೊಸ ರೋಗ ರುಜಿನಗಳು ತಲೆ ಎತ್ತುತ್ತಲೇ ಇರುತ್ತವೆ. ಕ್ಯಾನ್ಸರ್ ಎಂದರೆ ಮಾನವ ದೇಹದ ಕೋಶಗಳು ನಿಯಂತ್ರಣವಿಲ್ಲದೆ ಅಸಾಮಾನ್ಯವಾಗಿ ಬೆಳೆಯಲು ಪ್ರಾರಂಭಿಸುವ ಸ್ಥಿತಿ. ಕ್ಯಾನ್ಸರ್ ಬರುವ ಕಾರಣಗಳೇನು? ಆಹಾರ ಕ್ರಮ. ಇತ್ತೀಚೆಗೆ ಹೆಚ್ಚಾಗಿ ಹೊರಗಿನ ಆಹಾರ ಸೇವಿಸುವುದು, ಯಾವುದೇ ಸಮಯದಲ್ಲಿ ಊಟ ಮಾಡುವುದು ಮತ್ತು ಅಳತೆ ಇಲ್ಲದೆ ತಿನ್ನುವುದು ಸಾಮಾನ್ಯವಾಗಿದೆ. ಇದರಿಂದ ದೇಹದಲ್ಲಿ ಕೊಬ್ಬು ಹೆಚ್ಚಾಗಿ ರಕ್ತದೊತ್ತಡ, ಹೊಟ್ಟೆಹುಣ್ಣು, ಮಧುಮೇಹ ಮುಂತಾದ ಕಾಯಿಲೆಗಳು ಹೆಚ್ಚುತ್ತಿರುವುದನ್ನು ನಾವು ಕಾಣಬಹುದು. ಇದನ್ನು ನಿಯಂತ್ರಿಸಲು ಮುಂದಾಗದಿದ್ದರೆ ದೇಹದಲ್ಲಿ ವಿಷಕಾರಿ ಟಾಕ್ಸಿನ್ಗಳು ಹೆಚ್ಚಾಗಿ ಇದು ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ತಂಬಾಕು ಸೇವನೆ ಮತ್ತು ಮಧುಪಾನ. ಒಂದು ಸಿಗರೆಟಿನಲ್ಲಿ 4000ಕ್ಕೂ ಹೆಚ್ಚು ರಾಸಾಯನಿಕ ಪದಾರ್ಥಗಳಿದ್ದು, ಅವುಗಳಲ್ಲಿ 400ಕ್ಕೂ ಹೆಚ್ಚು ಕಾರ್ಸಿನೋಜೆನಿಕ್ ಎಂದರೆ ಕ್ಯಾನ್ಸರ್ ಉಂಟುಮಾಡುವ ಪದಾರ್ಥಗಳಾಗಿವೆ. ಆದ್ದರಿಂದ ಧೂಮಪಾನ ಮಾಡುವುದಾಗಲಿ, ಮಾಡುವ ಸ್ಥಳಗಳಲ್ಲಿ ಇರುವುದಾಗಲಿ ನಮಗೆ ಒಳ್ಳೆಯದಲ್ಲ. ಹಾಗೆ ಮದ್ಯಪಾನದಿಂದಲೂ ಕ್ಯಾನ್ಸರ್ ಆಗುವ ಅವಕಾಶ ಹೆಚ್ಚುತ್ತದೆ. ರಾಸಾಯನಿಕ ಪದಾರ್ಥಗಳ ಸೇವನೆ ಅಥವಾ ಮಾಲಿನ್ಯ. ನಾವು ಕುಡಿಯುವ ನೀರು, ತಿನ್ನುವ ತರಕಾರಿ, ಹಣ್ಣುಗಳು ಅಥವಾ ಉಸಿರಾಡುವ ಗಾಳಿ ಇವೆಲ್ಲ ಮಲಿನಗೊಂಡಲ್ಲಿ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಉದಾಹರಣೆಗೆ, ಕೆಲವು ಪ್ರದೇಶಗಳಲ್ಲಿ ಕೈಗಾರಿಕಾ ತ್ಯಾಜ್ಯವನ್ನು ನದಿಗಳಲ್ಲಿ ಬಿಡುತ್ತಾರೆ. ಅಂತಹ ಕಲುಷಿತ ನೀರನ್ನು ಬಳಸುವುದು ಆರೋಗ್ಯಕ್ಕೆ ಹಾನಿಕಾರಕವಾಗುವುದು, ಕ್ಯಾನ್ಸರ್ಗೂ ಕಾರಣವಾಗಬಹುದು. ಕಿರಣೋತ್ಪಾದನೆ ಅಥವಾ ರೇಡಿಯೇಷನ್. ಅತಿಯಾದ ಬಿಸಿಲಿನಲ್ಲಿ ಹೋಗುವುದರಿಂದ ಯುವಿ ಕಿರಣಗಳ ಪ್ರಭಾವ ನಮ್ಮ ಚರ್ಮದ ಮೇಲೆ ಕಾಣಿಸುತ್ತದೆ. ಅದು ಕ್ಯಾನ್ಸರ್ ಅನ್ನು ಉಂಟು ಮಾಡಬಹುದು. ಓಝೋನ್ ಲೇಯರ್ ಕುಸಿಯುತ್ತಿರುವುದರಿಂದ ಅಮೆರಿಕ, ಆಸ್ಟ್ರೇಲಿಯಾಗಳಂತಹ ದೇಶಗಳಲ್ಲಿ ಚರ್ಮದ ಕ್ಯಾನ್ಸರ್ ಹೆಚ್ಚುತ್ತಿರುವುದನ್ನು ನಾವು ಕಾಣಬಹುದು. ಅನುವಂಶಿಕ, ಜೆನೆಟಿಕ್ ಆರ್ ಹೆರಿಡಿಟರಿ ಕಾಸಸ್. ಕುಟುಂಬದಲ್ಲಿ ಪೀಳಿಗೆಯಿಂದ ಪೀಳಿಗೆಗೆ ಕ್ಯಾನ್ಸರ್ ತಲುಪಬಹುದು. ಉದಾಹರಣೆ, ತಾಯಿ ಅಥವಾ ಅಜ್ಜಿಯವರಿಗೆ ಸ್ತನ ಕ್ಯಾನ್ಸರ್ ಇದ್ದರೆ ಅವರ ಹೆಣ್ಣು ಮಕ್ಕಳಿಗೆ ಅದರ ಅಪಾಯ 50% ಹೆಚ್ಚಾಗಬಹುದು. ಮಾನಸಿಕ ಒತ್ತಡ ಹಾಗೂ ಜೀವನ ಶೈಲಿ. ದೀರ್ಘಕಾಲ ಒತ್ತಡ ಇದ್ದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಗ್ಗಿ ಹೋಗುವುದು. ಹೀಗಿರುವಾಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕೋಶಗಳು ಹೆಚ್ಚಾಗುವುದಾಗಿ ಅನೇಕ ಪ್ರಮಾಣಗಳಿವೆ. ಇಂದಿನ ಸ್ಪರ್ಧಾತ್ಮಕ ಜೀವನದಲ್ಲಿ 16-18 ಗಂಟೆಗಳ ಕಾಲ ಕೆಲಸ ಮಾಡುವವರಿದ್ದಾರೆ. ಪ್ರೆಷರ್ ಕುಕ್ಕರಂತೆ ಒತ್ತಡ ಅನುಭವಿಸುತ್ತಾರೆ. ಇನ್ನೂ ಕೆಲವು ಬಾರಿ ವೈಯಕ್ತಿಕ ಕಾರಣಗಳಿಂದ ಅತಿಯಾಗಿ ಭಾವನಾತ್ಮಕವಾಗಿ ಒತ್ತಡಕ್ಕೆ ಗುರಿಯಾಗುವರಿದ್ದಾರೆ. ಇಂತಹ ಪರಿಸ್ಥಿತಿಗಳು ಕ್ಯಾನ್ಸರ್ ಆಗುವ ಅವಕಾಶಗಳನ್ನು ಹೆಚ್ಚಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಯೋಗ ಮೂರು ರೀತಿಯಲ್ಲಿ ಪ್ರಯೋಜನಕಾರಿ ಎಂದು ಹೇಳಬಹುದು. ಮೊದಲನೆಯದಾಗಿ ಕ್ಯಾನ್ಸರ್ ತಡೆಗಟ್ಟುತ್ತದೆ. ಎರಡನೆಯದಾಗಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಥವಾ ಚಿಕಿತ್ಸೆ ಪಡೆಯುವವರಲ್ಲಿ ಕೆಲವು ಯೋಗಾಭ್ಯಾಸಗಳು ಪರಿಣಾಮಕಾರಿಯಾಗುತ್ತವೆ. ಹಾಗೆ ಕ್ಯಾನ್ಸರ್ ಗೆದ್ದವರಲ್ಲಿ ಮತ್ತೆ ಅದರ ಪುನರಾವರ್ತನೆ ತಡೆಯಲು ಯೋಗಾಭ್ಯಾಸ ಸಹಾಯಕವಾಗುತ್ತದೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರಾ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.